Audio Jungle. Audio Jungle. Audio Jungle. Audio Jungle.
Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ತಂದ್ರೆ ಕೊಪ್ಪಲು ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಂಘದ ವಾರ್ಷಿಕ ಮಹಾಸಭೆ ನಡೆಯಿತು. ಎರಡು ಸಾವಿರದ ಇಪ್ಪತ್ಮೂರು ರಿಂದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎರಡು ಲಕ್ಷ ನಲವತ್ನಾಲ್ಕು ಸಾವಿರ ಲಾಭಗಳಿಸಿದೆ ಎಂದು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷೆ ರಾಧಮ್ಮ ರಾಮಕೃಷ್ಣ ತಿಳಿಸಿದರು. ಕಾರ್ಯದರ್ಶಿ ಡಿ ರಾಧಾ ಮಾತನಾಡಿ, ಷೇರುದಾರರ ಮತ್ತು ಆಡಳಿತ ಮಂಡಳಿ ಅವರ ಶ್ರಮದಿಂದ ಎರಡು ಸಾವಿರದ ಇಪ್ಪತ್ಮೂರು ರಿಂದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ತಂದ್ರೆಕೊಪ್ಪಲು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘವು ಎರಡು ಲಕ್ಷ ನಲವತ್ನಾಲ್ಕು ಸಾವಿರ ಆದಾಯ ಗಳಿಸಲು ಸಾಧ್ಯವಾಗಿದೆ. ಇದೇ ರೀತಿ ನಿಮ್ಮೆಲ್ಲರ ಸಹಕಾರ ಇದ್ದರೆ ಮುಂದಿನ ವರ್ಷ ಮತ್ತಷ್ಟು ಲಾಭಾಂಶ ಪಡೆಯಬಹುದು. ಹಾಗಾಗಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಷೇರದಾರರಾಗಿ ಹಾಲು ಉತ್ಪಾದನೆ ಮಾಡಿ ಡೈರಿ ಅಭಿವೃದ್ಧಿಗೆ ಸಹಕರಿಸಿ ಎಂದರು. ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರಾಧಾ ರಾಮಕೃಷ್ಣ, ಕಾರ್ಯದರ್ಶಿ ಡಿ ರಾಧಾ ಚಿಕ್ಕೇಗೌಡ ಇವರನ್ನು ಸನ್ಮಾನಿಸಲಾಯಿತು.
ಹಾಲು ಉತ್ಪಾದಕರ ಸಹಕಾರ ಸಂಘ ತಂದ್ರೆಕೊಪ್ಪಲು ನಮ್ಮ ಡೈರಿಯಲ್ಲಿ ಆಡಳಿತ ಮಂಡಳಿಯವರು ಸಹಕಾರದಲ್ಲಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡು ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರ ಲಾಭಾಂಶ ಪಡೆದಿರುತ್ತೇವೆ.
ವರ್ಷದ ಆದಾಯದ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಾಪೇಗೌಡ, ಪ್ರಮೀಳಾ ರಮೇಶ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಉಪಾಧ್ಯಕ್ಷೆ ಪುಟ್ಟಮ್ಮ, ನಿರ್ದೇಶಕರಾದ ಸುಷ್ಮಾ, ಲತಾ, ಮಹಾದೇವಿ, ಯೋಗಮ್ಮ, ಸಾಕಮ್ಮ, ತಿಮ್ಮಮ್ಮ, ಸಿಬ್ಬಂದಿಗಳಾದ D Radha Chikkegowda, Pavitra Nagendra, Lakshmi Mahadev, Raghu Sannegowda, C C T V news Kannada.
ಹಾಗಾಗಿ ಹೆಚ್ಚಿನ ಉತ್ಪಾದಕರು
ನಮ್ಮ ಮನೆಗೆ ನಮ್ಮೂರು ಸೇರಿ ಸೇರಿದಾಗೆ ಸೇರ್ದಾರಾಗಿ
ನಮ್ಮ ಸೊಸೈಟಿ ಷೇರುದಾರರಾಗಿ ಹಾಲು ಪೂರೈಸಬೇಕೆಂದು, ಗುಣವನ್ನು ಪೂರೈಸಬೇಕೆಂದು ಕೇಳಿಲ್ಲ.
ಮತ್ತು ಗುಣಮಟ್ಟದ ಹಾಲನ್ನು ಸಿ ಸಿ ಇದು ಮಾಡಿಲ್ಲ.
ಮಾಮೂಲಿ ಪೀಡ್ಸು, ಪೌಡ್ರು, ಆಹಾರ ಮತ್ತು ಖನಿಜ ಮಿಶ್ರಣ ಎಲ್ಲ ಪಡ್ಕೊಂಡು ಉತ್ತಮವಾದ ಹಾಲನ್ನು ಹಾಲ ಹಾಲನ್ನು ಹಾಕಿ.
ಪೀಡ್ಸ್ ಪಶು ಆಹಾರ.
ಹಾಲು ಉತ್ಪಾದಕರ ಸಹಕಾರ ಸಂಘ ತಂದ್ರೆ ಕೊಪ್ಪಲು ನಮ್ಮ ಡೈರಿಯಲ್ಲಿ ಆಡಳಿತ ಮಂಡಳಿಯವರು ಸಹಕಾರದಲ್ಲಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎರಡು ಎರಡು ಲಕ್ಷದ ನಲವತ್ತ್ನಾಲ್ಕು ಸಾವಿರ ಲಾಭಾಂಶ ಪಡೆದಿರುತ್ತೇವೆ.